ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿಮ್ಮ ಹೆಸರು ಹೇಳಿ ಅಂತ ತುಂಬ ಜನ ಕೇಳ್ತಿದ್ದೀರಾ. ನನ್ನ ಹೆಸರು ಭಾಗ್ಯ. ನನ್ನ ವ್ಲಾಗಲ್ಲೇ ಇದೆ Bhagya Chandru Vlogs. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೇಸಿಗೆ ಟೈಮಲ್ಲಿ ತುಂಬ ಮಣ್ಣೆಲ್ಲ ಗಟ್ಟಿಯಾಗಿರುತ್ತೆ ಪಾಟಲ್ಲಿ. ಅದನ್ನು ಸ್ವಲ್ಪ ನಾವು ಲೂಸ್ ಮಾಡೋದಕ್ಕೆ ಯಾವ ರೀತಿ ಲಿಕ್ವಿಡ್ನ ಹಾಕಬೇಕು, ಮತ್ತು ಅದರಲ್ಲೂ 20-30 ವರ್ಷದಿಂದ ಈಗ ಕೆಲವೊಂದು ದೊಡ್ಡ ದೊಡ್ಡ ಪಾಟ್ಗಳನ್ನ ನಾವು ರೀಪಾಟ್ ಮಾಡೋಕ್ಕಾಗೋದಿಲ್ಲ. ಆ ಪಾಟ್ಗಳಲ್ಲಿ ತುಂಬ ಮಣ್ಣೆಲ್ಲ ಗಟ್ಟಿಯಾಗಿರುತ್ತೆ. ಆ ಮಣ್ಣು ಲೂಸ್ ಆಗೋದಕ್ಕೆ ನಾವು ಯಾವ ಥರ ಲಿಕ್ವಿಡ್ನ ಹಾಕಬೇಕು, ಅದನ್ನು ಹೆಂಗೆ ತಯಾರು ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಆ ತಯಾರು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಅಕ್ಕಿ ತೊಳೆದಿದ್ದ ನೀರು. ಈಗ ನಾವು ಅನ್ನ ಮಾಡೋದಕ್ಕೆಲ್ಲ ಅಕ್ಕಿ ಎಲ್ಲ ತೊಳಿತೀವಲ್ಲ, ಆ ಅಕ್ಕಿ ತೊಳೆದಿದ್ದ ನೀರು, ಈ ನೀರನ್ನು ತೆಗೆದಿಟ್ಕೋಬೇಕು. ನೋಡಿ, ನಾನು ಒಂದು ಪಾತ್ರೆಯಲ್ಲಿ ಹಾಕೊತಾ ಇದ್ದೀನಿ. ಆಮೇಲೆ ಒಂದು ಗ್ಲಾಸಲ್ಲಿ ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಫಸ್ಟ್ಗೆ ಒಂದು ಪಾತ್ರೆಯಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನೋಡಿ, ಇವಾಗ ಎಲ್ಲನೂ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನೀವು ಒಂದು ಪ್ಲಾಸ್ಟಿಕ್ಕದೊಂದು ಡಬ್ಬಿ ತಗೊಳ್ಳಿ, ಇಲ್ಲ ಅಂದರೆ ಗಾಜಿಂದಿದ್ರೂ ಒಳ್ಳೆಯದೇ ಮತ್ತು ಪ್ಲಾಸ್ಟಿಕ್ದಿದ್ರೂ ಪರವಾಗಿಲ್ಲ. ನೋಡಿ, ನಾನು ಇವಾಗ ಒಂದು ಪ್ಲಾಸ್ಟಿಕ್ಕದೊಂದು ಡಬ್ಬಿ ತಗೊಂಡಿದ್ದೀನಿ. ಆ ಡಬ್ಬಿಗೆ ಈಗ ಒಂದು ಗ್ಲಾಸಷ್ಟು, ಅಂದರೆ ನೀವು ದೊಡ್ಡ ಗ್ಲಾಸಲ್ಲಿ ಹಾಕ್ತೀರಾ ಅಥವಾ ಚಿಕ್ಕ ಗ್ಲಾಸಲ್ಲಿ ಹಾಕ್ತೀರಾ, ಒಂದು ಗ್ಲಾಸು ನಾನು ಅಕ್ಕಿ ತೊಳೆದಿರೋ ನೀರನ್ನು ಈ ಡಬ್ಬಿನಲ್ಲಿ ಹಾಕ್ಬಿಟ್ಟು 2 ದಿನ ಹಾಗೆ ಇಟ್ಬಿಡ್ತೀನಿ. ಇದು ಟೈಟಾಗಿ ಕ್ಯಾಪ್ ಹಾಕ್ಬಿಟ್ಟು ಒಂಥರ ಕತ್ಲೆ ಥರ ಇರಬೇಕು, ಆ ಜಾಗದಲ್ಲಿ ಇಟ್ಬಿಡಿ. 2 ದಿನ ಮುಟ್ಟೋಕ್ಕೆ ಹೋಗ್ಬಾರ್ದು, 2 ದಿನ ಹಾಗೆ ಬಿಡಬೇಕು ಇದನ್ನು. 2 ದಿನ ಆದಮೇಲೆ ನೋಡಿ ಯಾವ ರೀತಿ ಪರ್ಮೆಂಟ್ ಆಗಿದೆ ಅಂತ, ಈ ಥರ ಬರಬೇಕು. ಇನ್ನು ನಾನು 2 ದಿನ ಆದಮೇಲೆ ಇನ್ನು ಮೂರನೇ ದಿನಕ್ಕೆ ನಾನು ನೆಕ್ಸ್ಟು ಇನ್ನೊಂದು ದೊಡ್ಡದು ಬಾಟ್ಲಿ ತಗೊಂಡಿದ್ದೀನಿ, ಒಂದು ಡಬ್ಬಿನ, ದೊಡ್ಡ ದೊಡ್ಡ ಡಬ್ಬಿ ತಗೊಂಡು ಇನ್ನು ಹಾಲು, ನಿಮಗೆ ನಾಟಿ ಹಸುನ ಹಾಲು ಸಿಕ್ಕಿದ್ರಂತೂ ತುಂಬಾ ಒಳ್ಳೆಯದು. ಈಗ ಟೌನ್ಗಳಲ್ಲೆಲ್ಲ ನಾಟಿ ಹಸು ಹಾಲು ಸಿಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಡೈರಿ ಹಾಲನ್ನೇ ತೊಗೊಂಡು ಬಂದಿದ್ದೀನಿ ನಾನು. ಈ ಡೈರಿ ಹಾಲನ್ನ ತಗೊಂಡು ನೀವು ಅಂದರೆ 4 ಗ್ಲಾಸ್ ಹಾಕೋಬೇಕು. ಈಗ ನಾವು ಇದರಲ್ಲಿ ಅಳತೆ ನೋಡ್ಕೊಳ್ಳಿ. ನಾನು ಈ ದೊಡ್ಡ ಗ್ಲಾಸಲ್ಲಿ 1 ಗ್ಲಾಸು ಅಕ್ಕಿ ತೊಳೆದಿರೋ ನೀರು ಹಾಕಿದ್ದೀನಿ. ಅದೇ ಗ್ಲಾಸಲ್ಲಿ ನಾನು 4 ಗ್ಲಾಸು ಅದು ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಕಾಯಿಸಿರಬಾರ್ದು, ಹಸಿ ಹಾಲು, ಮತ್ತು ಯಾವುದೇ ರೀತಿ ನೀರೆಲ್ಲ ಮಿಕ್ಸ್ ಮಾಡಬಾರ್ದು. ಇದಕ್ಕೆ ನೀರು ಮಿಕ್ಸ್ ಮಾಡ್ತಂದರೆ ಚೆನ್ನಾಗಿ ಬರೋದಿಲ್ಲ. ನಾನು ಇದಕ್ಕೆ 1 ಲೀಟ್ರ್ ಹಾಲು ಹಾಕೊತಾ ಇದ್ದೀನಿ. ಅಷ್ಟು ದೊಡ್ಡ ಗ್ಲಾಸಲ್ಲಿ 4 ಗ್ಲಾಸ್ಗೆ 1 ಲೀಟ್ರ್ ಹಾಲು ಕರೆಕ್ಟಾಗಿ ಆಯಿತು. ಅಂದರೆ ಒಂದು ಸ್ವಲ್ಪ ಉಳೀತು ಅಷ್ಟೇ. ನೋಡಿ, ಇವಾಗ ನಾನು ಇದಕ್ಕೆ 4 ಗ್ಲಾಸ್ ಹಾಲನ್ನ ಹಾಕ್ಬಿಟ್ಟು ಇವಾಗ ನಾವು ಅಕ್ಕಿ ತೊಳೆದಿದ್ದು ನೀರು ಇಟ್ಟಿದ್ವಲ್ಲ ನಾವು ಇನ್ನು ನೆಕ್ಸ್ಟ್ ಇನ್ನೊಂದು ಡಬ್ಬಿನಲ್ಲಿ, ನೋಡಿ ಇಲ್ಲಿದೆಯಲ್ಲ, ಅದನ್ನು ನಾನು ಇದರೊಳಗಡೆನೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಇದರಲ್ಲೇ ಹಾಕಬೇಕು. ಇದನ್ನು ಲ್ಯಾಕ್ಟಿಕ್ ಆ್ಯಸಿಡ್ ಅಂತಾರೆ, ಮತ್ತು ಲ್ಯಾಬ್ ಅಂತಲೂ ಸಹ ಕರೀತಾರೆ. ನೋಡಿ, ಇದನ್ನು ಅದರಲ್ಲಿ ಹಾಕ್ಬಿಟ್ಟು ಒಂದು 5 ದಿನ ಇದನ್ನು ಮುಚ್ಚಿ ಇಟ್ಬಿಡ್ಬೇಕು. ಅಂದರೆ ಬಟ್ಟೆನೇ ಕಟ್ಟಬೇಕು, ನೀವು ಕ್ಯಾಪೆಲ್ಲ ಹಾಕಿ ಇಡಬಾರ್ದು. ಈ ಥರ ಒಂದು ಕಾಟನ್ ಬಟ್ಟೆ ಯಾವುದಾದ್ರೂ ವೈಟ್ ಬಟ್ಟೆ ಇತ್ತು ಅಂದರೆ ಕಟ್ಟಿ ಇಡ್ಬೋದು. ಇಲ್ಲ ಅಂತಂದರೆ ಟಿಶ್ಯೂ ಪೇಪರ್ ಇರುತ್ತಲ್ಲ, ಅದನ್ನಾದರೂ ಕಟ್ಬೋದು. ಇಲ್ಲ ಅಂತಂದರೆ ನಿಮಗೆ ನ್ಯೂಸ್ ಪೇಪರ್ ಇರುತ್ತೆ ನೋಡಿ, ಅದನ್ನಾದ್ರೂ ಸಹ ಕಟ್ಟಿ ಇಡ್ಬೋದು. ನೋಡಿ, ನಾನು ಒಂದು ವೈಟ್ ಬಟ್ಟೆನ, ಕಾಟನ್ ಬಟ್ಟೆ ಇದು, ಕಟ್ಬಿಟ್ಟು ನಾನು ಅಂದರೆ ಇದನ್ನು 5 ದಿನದ ತನಕ ಮುಟ್ಟಬಾರ್ದು, ಒಂಥರ ಕತ್ತಲೆ ಇರೋವಂಥ ಜಾಗದಲ್ಲೇ ಇಡಬೇಕು. ನೋಡಿ, ಇವಾಗ 5 ದಿನ ಆಗಿದೆ. 5 ದಿನ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ಅಂದರೆ ನೀವು 3 ದಿನನಾದರೂ ಇಡ್ಬೋದು, ಇಲ್ಲ 5 ದಿನನಾದರೂ ಇಡ್ಬೋದು. ಅಂದರೆ 5 ದಿನ ಇಟ್ಟು ಅಂದರೆ ತುಂಬ ಚೆನ್ನಾಗೆ ಇದು ಪರ್ಮೆಂಟ್ ಆಗಿರುತ್ತೆ ಮತ್ತು ನಮಗೆ ಒಳ್ಳೆ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋಂಥದ್ದು ನಮಗೆ ಸಿಗುತ್ತೆ. ಹಾಗಾಗಿ ನಾನು 5 ದಿನ ಇಟ್ಟಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಆಗಿದೆ ಅಂತ. ಇದು ಮೊಸರೆಲ್ಲ ಆಗಿರುತ್ತೆ ನೋಡಿ, ಗಟ್ಟಿ ಮೊಸರು ಆ ಥರ ಬಂದಿರುತ್ತೆ ಮೇಲ್ಗಡೆ. ಈ ಥರ ಬಂದ್ರೇ ನಮಗೆ ಒಳ್ಳೆ ಪರ್ಮೆಂಟ್ ಆಗಿದೆ ಅಂತ ನಮಗೆ ಗೊತ್ತಾಗೋದು. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ. ಈ ಥರ ಆಗಿರಬೇಕು. ಮತ್ತು ಇಲ್ಲಿ ಕೆಳಗಡೆ ನೋಡಿ, ಅದು ಫುಲ್ಲು ಮೇಲ್ಗಡೆ ಎಲ್ಲ ಹೋಗಿದೆ. ನಮಗೆ ಇನ್ನು ಲ್ಯಾಕ್ಟಿಕ್ ಆ್ಯಸಿಡ್ ಅದು ಬ್ಯಾಕ್ಟೀರಿಯಾ ಕೆಳಗಡೆ ನಿಂತಿದೆ ನೋಡಿ, ಈ ಥರ ಇರಬೇಕದು. ಈಗ ಇದನ್ನು ಒಂದು ಸ್ಪೂನಲ್ಲಿ ಅದನ್ನು ಗಟ್ಟಿಯಾಗಿರುತ್ತೆ ನೋಡಿ, ಮೊಸರು ಥರ ಆಗಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದುಬಿಡಬೇಕು. ಅಂದರೆ ಹೆಂಗಿರುತ್ತೆ ಅಂದರೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಥರ ಮಾಡಿ ನಾವು ಮಣ್ಣಿಗೆ ಹಾಕ್ತು ಅಂದರೆ ಮಣ್ಣು ತುಂಬ ಬೆಣ್ಣೆ ಥರ ಆಗುತ್ತೆ, ಅಷ್ಟು ಚೆನ್ನಾಗಿ ಉಡಿ ಉಡಿ ಆಗುತ್ತೆ. ಎಷ್ಟೇ ವರ್ಷದ ಹಳೆ ಮಣ್ಣಾಗಿದ್ರೂ ಸಹ ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ ನೋಡಿ. ಇವಾಗ ನಾನು ಅದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ಪೂನಲ್ಲಿ ಅದನ್ನು ತೆಗಿಯೋಕೆ ಹೋದೆ, ಅದು ಯಾಕೋ ಸರಿ ಬರ್ತಾ ಇಲ್ಲ. ಹಾಗಾಗಿ ನಾನು ಇವಾಗ ಅದನ್ನು ಫಸ್ಟ್ಗೆ ಅದು ಬೆಣ್ಣೆ ಥರ ಇರುತ್ತಲ್ಲ, ಅದನ್ನೆಲ್ಲ ಫಸ್ಟು ಒಂದು ಸ್ಪೂನಲ್ಲಿ ಎತ್ಕೊಂಬಿಡಿ. ಎತ್ಕೊಂಡ್ಬಿಟ್ಟು ಆಮೇಲೆ ನಾವು ಒಂದು ಫಿಲ್ಟ್ರಲ್ಲಿ ಸೋಸೋದಕ್ಕೆ ಅನುಕೂಲ ಆಗುತ್ತೆ. ಈ ಕಾಫಿ ಸೋಸೋ ಅಂತಹ ಜಲ್ಡೆ ಇರುತ್ತಲ್ಲ, ಅದರಲ್ಲೆಲ್ಲ ಸೋಸೋದಕ್ಕೆ ಅನುಕೂಲ ಆಗುತ್ತೆ ನೋಡಿ. ತೆಗಿತಾ ಇವು ಹಾಲಿಗೆಲ್ಲ ನೀರು ಜಾಸ್ತಿ ಹಾಕಿ ಮಾಡ್ತು ಅಂದರೆ ಈ ಥರ ಬರೋದಿಲ್ಲ. ನಾನು ಒಂದು ಚೂರೂ ಸಹ ನೀರು ಹಾಕಿಲ್ಲ ಹಾಲಿಗೆ. 1 ಲೀಟ್ರ್ ಹಾಲಲ್ಲಿ ನನಗೆ ಉಳಿದಿದ್ದು ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲು ಉಳಿತು ಅಷ್ಟೇ. ಮಿಕ್ಕಿದ್ದೆಲ್ಲ ನಾನು ಇದರಲ್ಲೇ ಹಾಕಿದ್ದೀನಿ. ನಾವು ಒಂದು ನೀರು ಹಾಕ್ದೇ ಮಾಡ್ತು ಅಂದರೆ ಇಷ್ಟು ಚೆನ್ನಾಗಿ ರೆಡಿಯಾಗುತ್ತೆ ನಮಗೆ. ನಾವು ನೀರೆಲ್ಲ ಹಾಕ್ತು ಅಂದರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ, ಅದ್ರ ಮೇಲಿರೋಂತಹ ಕೆನೆಯೆಲ್ಲ ನಾನು ಗಟ್ಟಿ ಇರೋದನ್ನು ತೆಗೆದುಬಿಟ್ಟು ಇವಾಗ ನಾನು ಒಂದು ಕಾಫಿ ಸೋಸೋ ಜಲ್ಡೆಲೆನಲ್ಲಿ ಸೋಸ್ಕೊತಾ ಇದ್ದೀನಿ ನೋಡಿ. ಅದರಲ್ಲಿ ಏನಾದ್ರು ಇತ್ತು ಅಂದರೆ ಇದು ಎಲ್ಲ ಬರುತ್ತೆ ನಮಗೆ. ಇನ್ನು ಅದು ನೀರು ಮಾತ್ರ ಕೆಳಗಡೆ ಸಿಗುತ್ತೆ. ಹಂಗಾಗಿ ಈ ಥರ ಸೋಸ್ಕೊಳ್ಳಿ. ಇಲ್ಲ ನೀವು ಒಂದು ಕಾಟನ್ ಬಟ್ಟೆನಲ್ಲಾದರೂ ಸೋಸ್ಕೋಬೋದು, ಇಲ್ಲಾಂದರೆ ಈ ಥರ ಒಂದು ಕಾಫಿ ಸೋಸೋ ಜಲ್ಡಿಲಾದ್ರೂ ಸಹ ಸೋಸ್ಕೋಬೋದು ನೋಡಿ. ಇವಾಗ ಮತ್ತೆ ಇನ್ನೊಂದು ಸರಿ ಸೋಸ್ತಿದ್ದೀನಿ ನಾನು. ಫಸ್ಟ್ಗೆ ಒಂದು ತೆಗೆದ್ನಲ್ಲ ನಾನು ಸ್ಪೂನ್ ಇಟ್ಬಿಟ್ಟು ಅದು ನೀರು ಬಸ್ದ್ನಲ್ಲ, ಅದು ಇದರಲ್ಲಿ ಇತ್ತು, ಅದು ಕೆನೆ ಥರ. ಮತ್ತೆ ಅದು ಕೆನೆ ಎಲ್ಲ ಇರಬಾರ್ದು ಅಂತ ಮತ್ತೆ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಮಗೆ ಈ ಥರ ನೀರು ಬೇಕಾಗಿರೋದ್ರಿಂದ ಅದು ಕೆನೆ ಎಲ್ಲ ಬೇಡ ನಮಗೆ. ಹಂಗಾಗಿ ನಾನು ಮತ್ತೆ ಫಿಲ್ಟ್ರ್ ಮಾಡಿಕೊಂಡು ನೋಡಿ, ಇವಾಗೆಲ್ಲ ಫುಲ್ಲು ಫಿಲ್ಟ್ರ್ ಮಾಡ್ಕೊಂಡಿದ್ದಾಯಿತು ನೋಡಿ, ಇಷ್ಟು ಸಿಕ್ಕಿದೆ. ಈ ಕೆನೆ ಎಲ್ಲನೂ ತೆಗೆದ್ಬಿಟ್ಟು ನೀವು ಮತ್ತು ಇದು ಮೊಸರು ಥರ ಮಾಡಿಬಿಟ್ಟು ಅದನ್ನು ಮಜ್ಜಿಗೆನೂ ಸಹ ಕಡಿದು ಗಿಡಕ್ಕೂ ಸಹ ಉಪಯೋಗಿಸ್ಕೋಬೋದು. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನಾವು ಈ ಥರ ಮಾಡಿದ್ರೆ ಪಾಟಲ್ಲಿರೋಂತಹ ಮಣ್ಣು ಎಷ್ಟೇ ವರ್ಷದ ಹಳೆ ಮಣ್ಣಾಗಿದ್ರೂ ಸಹ ತುಂಬ ಲೂಸ್ ಆಗುತ್ತೆ. ಮತ್ತು ಈಗ ದೊಡ್ಡ ದೊಡ್ಡ ಪಾಟ್ಗಳನ್ನ ನಾವು ರೀಪಾಟ್ ಮಾಡೋಕ್ಕಾಗಿರೋದಿಲ್ಲ, ಅಂಥ ಟೈಮಲ್ಲಿ ಮಾಡ್ಬೋದು ನೋಡಿ. ಅದು ಕೆನೆಯೆಲ್ಲ ಎಷ್ಟೊಂದು ಬಂದಿದೆ ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದನ್ನೇನು ವೇಸ್ಟ್ ಅಂತ ಬಿಸಾಕೋದೇನು ಬೇಡ. ಇದನ್ನು ಒಂದು ಸ್ವಲ್ಪ ಇದಕ್ಕೆ ಮೊಸರನ್ನ ಹಾಕ್ಬಿಟ್ಟು ಒಂಥರ ಎಪ್ಪಾಕೋ ಥರ ಇಟ್ಬಿಟ್ಟು ಒಂದೆರಡು ದಿನ ಆಮೇಲೆ ಮೊಸರಾಗಿರುತ್ತೆ. ನಾವು ಇದನ್ನು ಮಜ್ಜಿಗೆ ಕಡಿಯೋ ಥರ ಕಡಿದ್ಬಿಟ್ಟು ನಾವು ಆ ಮಜ್ಜಿಗೆನ ಗಿಡಗಳಿಗೂ ಉಪಯೋಗಿಸ್ಕೋಬೋದು. ಯಾವುದು ಅಂತ ವೇಸ್ಟ್ ಅಂತ ಬಿಸಾಕಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನಾವು ಎಲ್ಲದಕ್ಕೂ ದುಡ್ಡು ಕೊಟ್ಟೆ ತಾನೇ ತಗೊಬಂದಿರ್ತೀವಿ, ಯಾವುದೇನು ಫ್ರೀಯಾಗಿ ಬಂದಿರೋದಿಲ್ಲ ಅಲ್ವಾ? ಹಂಗಾಗಿ ನಾವು ಇರೋದನ್ನ ಉಪಯೋಗಿಸ್ಕೋಬೇಕು. ಇವಾಗ ನೋಡಿ, ಅದನ್ನು ನಾನು ಸಪ್ರೇಟ್ ಎತ್ತಿಡ್ತಾ ಇದ್ದೀನಿ. ಇನ್ನು ನಾನು ಇದನ್ನು ಗಾರ್ಡನಿಗೆ ತಗೊಂಡೋಗೋದಕ್ಕೆ ಅಂತ ಒಂದು ಚಿಕ್ಕ ಬಾಟ್ಲಿಗೆ ಹಾಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಮಿಕ್ಕಿರುತ್ತಲ್ಲ, ಅದನ್ನು ನೀವು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇನ್ನು ಒಂದು ವರ್ಷ ತನಕನೂ ಇಟ್ಕೋಬೋದು. ಇದು ಯಾವುದೇ ರೀತಿ ಹಾಳಾಗೋದಿಲ್ಲ. ನೀವು ಇಷ್ಟೇ ವರ್ಷ ಇಟ್ಕೋಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ಇದೆ, ನಾನು ಆ ದೊಡ್ಡ ಬಾಟ್ಲಲ್ಲಿ ಹಾಗೆ ಇಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನಾನು ಬೆಲ್ಲ ಹಾಕ್ತಿದ್ದೀನಿ ನೋಡಿ. ಇದು ಆರ್ಗಾನಿಕ್ ಬೆಲ್ಲ. ಈಗ ನಾವು ಮನೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಬೆಲ್ಲ ಅಲ್ಲ ಇದು, ಆರ್ಗಾನಿಕ್ ಬೆಲ್ಲ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಇಲ್ಲ. ನಿಮಗೆ ಮಾಲ್ಗಳಲ್ಲೆಲ್ಲ ಸಿಗುತ್ತೆ ಈ ಥರ ಬೆಲ್ಲ, ನೀವು ಆರಾಮಾಗಿ ತಗೊಬರ್ಬೋದು. ನೋಡಿ, ನಾನು ಇದರಲ್ಲಿ ಬೆಲ್ಲ ಹಾಕ್ಬಿಟ್ಟು ನಾನು ಇವಾಗ ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ನನಗೆ ಗಾರ್ಡನಿಗೆ ಬೇಕಾಗಿರೋವಂಥದ್ದನ್ನೆಲ್ಲನೂ ಸ್ವಲ್ಪ ಕೆಲವೊಂದನ್ನು ಫ್ರಿಜ್ಜಲ್ಲಿ ಇಡ್ತೀನಿ, ಮತ್ತು ಹೊರಗಡೆನೂ ಸಹ ಇಟ್ಟಿರ್ತೀನಿ. ಅಂದರೆ ಇದು ಮಜ್ಜಿಗೆ ಮತ್ತು ಈ ಥರದವು ಎಲ್ಲನೂ ನಾನು ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ. ನೋಡಿ, ಇವಾಗ ಒಂದು ಬಕೆಟಷ್ಟು ನೀರು ತಗೊಂಡಿದ್ದೀನಿ ನಾನು, ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು 2 ಸ್ಪೂನಷ್ಟು ಹಾಕೊತಾ ಇದ್ದೀನಿ ನೋಡಿ. ಅಂದರೆ ಒಂದು ಕಣ್ಣು ಅಳತೆನಲ್ಲಿ ಗೊತ್ತಾಗುತ್ತೆ ನಿಮಗೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಆ ಮುಚ್ಚಳ ಇರುತ್ತಲ್ಲ, ಆ ಮುಚ್ಚಳದಲ್ಲಿ ಇಷ್ಟು ದೊಡ್ಡ ಬಕೆಟಲ್ಲಿ ನೀರು ತಗೊಂಡ್ರೆ ನೀವು 2 ಮುಚ್ಚಳ ಹಾಕೊಳ್ಳಿ. ಇಲ್ಲ ಒಂದು ಜಗ್ ಏನಾದರೂ 1 ಲೀಟ್ರ್ ತಗೊಂತು ಅಂದರೆ ನೀವು ಒಂದು ಮುಚ್ಚಳ ಹಾಕೊಳ್ಳಿ, ಸಾಕಾಗುತ್ತೆ. ನಾನು ಇದು ಒಂದು 3-4 ಲೀಟ್ರ್ ಇರ್ಬೋದು ಈ ನೀರು. ಹಂಗಾಗಿ ಅಂದರೆ ನನಗೆ ಕಣ್ಣು ಅಳತೆನಲ್ಲಿ ಗೊತ್ತಾಗುತ್ತೆ, ಹಂಗಾಗಿ ನಾನು ತಗೊತಿದ್ದೀನಿ ಅಷ್ಟೇ. ಈ ಬಕೆಟ್ಗೆ ನಾನು ಒಂದು 2 ಮುಚ್ಚಳದಷ್ಟು ಹಾಕೊಂಡಿದ್ದೀನಿ. ಹಂಗಾಗಿ ನೋಡಿ, ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ, ಜಾನಿ ನೋಡಿ ಅಲ್ಲಿ ಏನೋ ಮಾಡ್ತೆ, ಅದು ಗಮ್ ಅಂತಿದೆ. ಹಂಗಾಗಿ ಅವ್ನು ಬಂದಿದ್ದಾನೆ, ಅಲ್ಲಿ ಏನೋ ತಿನ್ನಕ್ಕೆ ಮಾಡ್ತಿದ್ದಾಳೆ ಅಂತ ಅವನು ಬಂದಿದ್ದಾನೆ ಅಲ್ಲಿ. ನೋಡಿ, ಪಾಟಲ್ಲಿ ನೋಡಿ ಎಷ್ಟು ಮಣ್ಣು ಗಟ್ಟಿಯಾಗಿರುತ್ತಲ್ಲ. ನೀವು ಯಾವ್ಯಾವ ಪಾಟಲ್ಲಿ ಮಣ್ಣು ಗಟ್ಟಿಯಾಗಿರುತ್ತೆ ನೋಡಿ, ಆ ಪಾಟಿಗೆ ಹಾಕೋಬೋದು. ಎಲ್ಲ ಪಾಟ್ಗಳಿಗೂ ಹಾಕೋಬೋದು. ಅಂದರೆ ಗಟ್ಟಿ ಇರೋವಂಥ ಪಾಟಲ್ಲಿ ಮಣ್ಣು ತುಂಬ ಗಟ್ಟಿ ಇರುತ್ತಲ್ಲ, ಅಂಥ ಪಾಟ್ಗೂ ಸಹ ನೀವು ಹಾಕೋಬೋದು. ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಈ ಥರ ಮಾಡೋದ್ರಿಂದ. ನಾನು ಮಾಡಿದ್ದೀನಿ, ನನಗೆ ರಿಸಲ್ಟ್ ಸಿಕ್ಕಿದೆ. ಮಣ್ಣು ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ ಈ ಬೆಣ್ಣೆ ಇರುತ್ತೆ ನೋಡಿ, ಅಷ್ಟು ಸ್ಮೂತ್ ಆಗುತ್ತೆ ಮಣ್ಣು. ಇದನ್ನು ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ಅಂತ ಹೇಳ್ತಾರೆ, ಮತ್ತು ಲ್ಯಾಬ್ ಅಂತಲೂ ಸಹ ಹೇಳ್ತಾರೆ. ಈ ಥರ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಮಣ್ಣು ಸಹ ಲೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.